ಇದು 10-12 ಕಿಲೋಮೀಟರ್ ದೂರಲ್ಲಿ ಒಂದು ಹೊಳೆಗೆ ಒಂದು ದೊಡ್ಡ ಅಣೆಕಟ್ಟಿನಂಗಿತ್ತು. ಅದರ ಮೇಲೆ ಮಾರ್ಗ ಎಲ್ಲ ಇತ್ತು. ಅಲ್ಲಿ ಒಂದು ಹೋಯ್ತು ಪಾಂಡ. ಭಯಂಕರ ಮಳೆಯಲ್ಲಿ ಮಳೆಗೆ ಬೇಕಾಗಿ ಇಂದು ಶಾಲೆಗೆ ರಜೆ ಕೊಟ್ಟರು. ಇವಾಗ ಕಲೆಕ್ಟರ್ ಒಳ್ಳೆ ಜನ. ಅವು ಸಣ್ಣಾಗಿಪ್ಪ ಹಿಂಗೆ ಹಳ್ಳಿ ಇದ್ದು ಗೊತ್ತಿದ್ದು. ಇವಾಗ ಮಳೆ ನೀರು ಹಿಂಗಿತ್ತೆಲ್ಲ ನೋಡಕ್ಕರೆ ಮಳೆ ಇಪ್ಪ ದಿನವೇ ಹೊರಕಟ್ಟು. ಮಕ್ಕಳ ಹಾಕೊಂಡು ಜಾಗ್ರತೆ ಬೇಕು. ನೋಡಿ, ಇದನ್ನ ಮನೆ ಹತ್ತರಿಂದ ಒಂದು 10 ಕಿಲೋಮೀಟರ್ ಹೇಳಕ್ಕು. ನಮ್ಮ ನೆಕ್ಕರೆಕಳೆಯ ಗಣರಾಜ ಭಾವನ ಮನೆಯ ಜಾಲಿಲಿ ಬೈಕ್ ನಿಲ್ಲಿಸಿರೆ ಮತ್ತೆ ಮೆಲ್ಲಂಗೆ ಹಿಂಗೆ ಹೋಪಲ ಉಂಟು. ಆದರೆ ಅದರಿಂದ ಮುಂಡಾನ ಮಾರ್ಗ ಎಲ್ಲ ಇದ್ದಾನೆ. ಎಲ್ಲ ಗುಡ್ಡಗಾಡಿಲಿ ಎಲ್ಲ ಬೈಕ್ ರೇಸ್ ಮಾಡ್ತಿಲ್ಲ. ಹಾಗೆ ಹೋಯಕ ಉಂಟು, ಎಲ್ಲ ಜಲ್ಲಿ ಕಲ್ಲುಡೆ, ಜಾರುವ ಮಾರ್ಗವುಡೆ. ಏವತ್ತು ಬಪ್ಪಲಲ್ಲಿ ಅಲ್ಲ, ಒಂದು ಅಪರೂಪಕ್ಕೆ ಬಂದು ಉಂಡರಿ ಈ ಹೊಳೆಯ ನೀರು ನೋಡುವಂಗಿದ್ದು. ಈಗೊಂದು 15 ದಿನ ಮೊದಲುಂಡರಿ ಭಯಂಕರ ಮಳೆಗೆ ಅಣೆಕಟ್ಟಿನ ಮೇಗಾಗಿ ಮಗಚ್ಚಿ ಹೋಯ್ದಡ ನೀರು. ಅಂದು ದೆನಿಕೇಳ್ತಪ್ಪ ಈ ಗಣರಾಜ ಬಾವ ಅಂಬ ಅಂದು ಬಪ್ಪಲಡಿಗೆ ಇದಿಲ್ಲ. ಇಂದು ಹೆಂಗು ಮಾನಿಗೆ ಶಾಲೆಗೆ ರಜೆ. ಅಮ್ಮ ಅವಂಗು ನೋಡಿದಂಗಾಟು, ಎನಗು ನೋಡಿದಂಗಾಟು, ಈಗ ಮೆಲ್ಲಂಗ ಅಣೆಕಟ್ಟಿನ ಕರೆಂಗೆ ಎತ್ತಿ ಈಗ. ನೋಡಿ, ಈಗಲೇ ಒಳ್ಳೆ ನೀರಿನ ಶಬ್ದ ಕೇಳಲೆ ಶುರುಆತನೆ. ಇದರಿಂದಲೂ ಜಾಸ್ತಿ ಇರ್ತೋಳಿ ನೀರು. ಇಂದಿಗೊಂದು 4 ದಿನ ಮಳೆ ಇತ್ತಿದ್ದಿಲ್ಲ, ಮತ್ತೆ ಇಂದು ಮಳೆ ಶುರುಆದ್ದು. ನಾಳಂಗ ಬಂದರೆ ಇದರಿಂದ ಹೆಚ್ಚಿಗೆ ನೀರಿಕ್ಕು. ನಿಜವಾಗಿದ ಈ ಗೇಟು ಯಾವಾಗಲೂ ಕ್ಲೋಸ್ ಮಾಡಿಕೊಂಡಿತ್ತು, ಇದರ ಒಳಗೆ ಹೋಪ ಕ್ರಮ ಇಲ್ಲ. ಇದರ ಮೇಗಾಗಿ ಮತ್ತೆ ನೀರು ಮಾಡ್ತಿದ್ದು. ನೋಡಿ, ಮೊನ್ನೆ ಈ ಅಣೆಕಟ್ಟಿನ ಮೇಗಾಗಿ ನೀರು ಮಾಡ್ತಿದ್ದು, ಇಂದು ಮಗಚ್ಚುವಷ್ಟು ನೀರಿಲ್ಲ. ಅದು ಹೇಗೆ ಮಗಚ್ಚೋದು ಹೇಳಿದ್ರೆ, ಈಗ ಈ ನೀರಿಂಗೆ ಹಿಂಗೆ ಮರ, ತೆಂಗಿನ ಮರ, ಕಾಟು ಮರಂಗಳೆಲ್ಲ ಬರ್ತದೆ. ಬಂದದು ಬ್ಲಾಕ್ ಆದಪ್ಪಗ ನೀರು ಹೋಪಲೆ ಜಾಗ ಇಲ್ಲ. ಹಾಗೆ ಮಗಚ್ಚದು. ಅದಲ್ಲಿ ಒಂದು ತೆಂಗಿನಕಾಯಿ, ಲಾಯ್ಕೆ ತೆಂಗಿನಕಾಯಿ ಅದ, ಅದ. ಹೋತು, ಹೋತು ತೆಂಗಿನಕಾಯಿ. ಅದ.
ಎಲ್ಲಿಯಾರು ಒಂದು ಕತ್ತಿಲಿ ಕೊಡಪ್ಪಿದ್ದರೆ ಒಂದು ಒಳ್ಳೆ ತೆಂಗಿನಕಾಯಿ ಸಿಗುತ್ತಿತ್ತು. ಈಗ ಇಲ್ಲಿ ಕಸವು ಬಂದು ಬ್ಲಾಕ್ ಆಯ್ತಿದ. ಹೀಗೆ ಬ್ಲಾಕ್ ಅಪ್ಪಗ ನೀರು ಮಗಚ್ಚದು ವಿನಃ ಈ ಸಂಕಲ್ಲಿ ಹೋಪಲಿಡಿಯದಷ್ಟು ನೀರು ಈ ಹೊಳೆಲಿ ಬತ್ತಿಲ್ಲ. ಕೆಲವು ಸರ್ತಿ ನೀರು ಮಗಚ್ಚೋ ಕ್ರಮ ಇದ್ದಾತ. ಹೊಳೆ ನೋಡಿ ನಿಂಗ ಲಾಯ್ಕಗೆ. ಇದು ಎನ್ನ ಮನೆ ಎದುರಾಗಿ ಹೋಗ್ತಾ ಹೊಳೆಯ ಮೇಗೆ ಕಾಡ ಮನೆ ಹತ್ತರಾಗಿ ಹೋಪದು ನೋಡಿ. ಅಲ್ಲೊಂದು ತೆಂಗಿನಕಾಯಿ ಹೋಪದು, ದೊಡ್ಡ ತೆಂಗಿನಕಾಯಿ. ಭಾರಿ ಮಳೆ ಇದ. ಸಿದ್ದೇಶ ಇಲ್ಲಿದ್ದೆ ಇದ ಅಣೆಕಟ್ಟಿನ ನಡುವಿಕೆ. ಆನಂತರ ಆಚೆ ಕೊಡಿಯರೇಗೆ ಹೋಗಿ ತೋರ್ದುತ್ತಾಯ್ತು ನಿಂಗಳ ಹತ್ತರ. ಹಿಂದೆ ಅಣೆಕಟ್ಟಿನ ಮೇಗಿಲ್ಲ ನೀರು, ಕೆಳಗೆ ಮಾತ್ರ. ನೋಡಿ, ಎಲ್ಲ ತುಂಬಿಲ್ಲಿದೆ. ಸೌದಿ ಅಡ್ಡ ಆಗಿ ನೀರು ಬ್ಲಾಕ್ ಅಪ್ಪಲ್ಲದೆ, ಅಲ್ಲದೆ ಇದ್ದ ಇದರಲ್ಲಿ ಮಗಚಿತ್ತಷ್ಟು ನೀರು ಇಂದಿಲ್ಲ. ಇದ ಇಲ್ಲೆಲ್ಲ ಬೆಳ್ಳಕ್ಕೆ ಬಿದ್ದರೆ ಗೋವಿಂದ. ನೋಡಿ, ಇಲ್ಲಿ ರಜಾ ಒಯ್ಲಿದ್ದಿದ. ಇಲ್ಲಿ ನೀರು ಹೋಪ ಫೋರ್ಸ್ ನೋಡಿ. ನೋಡಿ, ಇದು ಎಂಗಳ ಕಾಡ ಮನೆ. ಈ ಹೊಳೆಯಿಂದ ಹೆರ ಹೋಪಲಿಡಿತಿಲ್ಲ. ಬೇಸಗೆಗಾಲಲ್ಲಿ ಇದಕ್ಕೆ ಗೇಟ್ ಮಡಗಿ ಬಂದ್ ಮಾಡ್ತೇವೆ. ಈ ಎಡೆಗೆ ದಪ್ಪಗೆ ಗೇಟ್ ಮಡಗಿ. ಇದ ಸಂಕದ ನಡುವುದಿಕ್ಕಿದ್ದ ಸಿದ್ದೇಶ. ಇಲ್ಲಿದ ನೀರಿನ ಬರ. ಅವು ಎಂತ ಶಬ್ದ ನೋಡಿ, ನೀರಿನ ಒಂದು ಶಬ್ದ, ಜಳ ಜಳ ಜಳ, ಭಾರಿ ಖುಷಿ ಅಲ್ಲದ. ಇದು ಅಂತೆ ಕೂಪಗೊಂದರಿ ಕಣ್ಣಾರೆ ನೋಡ್ಲೊಂದು ಖುಷಿಯಲ್ಲಿ ಮಕ್ಕಳಿಗೊಂದು ತೋರಿಸಿದೆ. ನೀರಿನ ಸೆಳೆತ, ಲಾಭ, ನಷ್ಟ, ನೀರಿಲ್ಲಿ ಎಂತೆಲ್ಲ ಬತ್ತು, ಬೇಸಗೆಲಿ ಈ ಡ್ಯಾಮ್ ಹೇಗಿರ್ತು, ಎಲ್ಲ ಅವಕ್ಕೊಂದು ಪಾಠದಂಗ ಔತೋಳಿ. ನಾವು ಅಲ್ಲಿ ಒಂದು ತೆಂಗಿನಕಾಯಿ ಹೋಗ್ತದ ನೋಡಿ, ಅಣೆಕಟ್ಟಿನ ಮೇಗಾಗಿ ಹೋಪ. ಕಳೆದ ವಾರ ಬಂದಿದ್ದರೆ ಇದರ ಮೇಗಾಗಿ ನೀರು ಹೋಪದು ಕಾಣ್ತಿತ್ತು. ಅದೇ ಇಲ್ಲಿ ಒಂದು ತೆಂಗಿನಕಾಯಿ ನೋಡಿ ಹೋಪದ. ಅದ. ನಾವಿನ್ನು ಇದರ ಡ್ಯಾಮಿನ ಮೇಗಾಗಿ ಒಂದು ಮಾರ್ಗ ಇದ್ದು, ಅಲ್ಲಿಗೆ ಹೋಪ ಒಂದರಿ. ಅಲ್ಲಿಂದ ನೋಡ್ಲೆ ಭಾರಿ ಚಂದ ಕಾಣ್ತು. ಇದು ನಡುವು ದಿಕ್ಕಿದ್ದೀರಿ ಈಗ.
ನೀರಿನ ಸೊಯ್ಪಾಟವೇ. ತಲೆ ತಿರುಗುವಲ್ಲ ಮರಳಿ ಆಗ್ತದೆ. ಇಲ್ಲಿ ಭಯಂಕರ ಜುಳು ಜುಳು ಬರ್ತಾ ಇದ್ದು ನೀರು. ಅದ ತೆಂಗಿನಕಾಯಿ ಒಂದು ಹೋತಲ್ಲಿ, ಅದ ತೆಂಗಿನಕಾಯಿ ಅದ. ಒಂದು ಕೊಕ್ಕೆ ಇದೆ, ಕತ್ತಿ ಕಟ್ಟಿದ ಅಂದರೆ ಸುಮಾರು ತೆಂಗಿನಕಾಯಿ ಹಿಡಿಯಲ್ಲ ಹೋದಿತ್ತು. ಅಲ್ಲಿ ಯಾರೋ ವಿಡಿಯೋ ಮಾಡ್ತಾ ಇದ್ದ ಮೇಗಂದ. ಅಲ್ಲಿ ಏನು ತೊಂದರೆ ಇಲ್ಲ. ಇದ ಲಾಯ್ಕ ಆವರಣ ಇತ್ತು. ಇದರ ಮೇಗೆ ನಿಂದು ಎಷ್ಟೊತ್ತು ಬೇಕಾದ್ರೂ ನೋಡ್ಲಾಕು. ನೋಡಿ, ಇದರ ಮೇಗೆ ನಿಂದೊಂಡು ಹೊಳೆಯ ಚಂದ ಹೆಂಗೆ ಬೇಕಾದ್ರೂ ನೋಡ್ಲಕ್ಕಿದ. ಎಂತ ರಿಸ್ಕ್ ಇಲ್ಲ, ಎಷ್ಟು ನೀರಿದ್ದರೂ ಇದರ ಮೇಗೆ ಇವತ್ತಕ್ಕೆ ತೊಂದರೆ ಇಲ್ಲ. ಮಕ್ಕಳ ಕರ್ಕೊಂಡು ಬಂದು ಎಷ್ಟೊತ್ತು ಬೇಕಾದ್ರೂ ನಿಲ್ಸಲಾಗ್ತದೆ. ಅಡಿಲಿ ಮಾತ್ರ ಚೂರು ಜಾಗ್ರತೆ ಬೇಕು, ಒಳ್ಳೆ ಗ್ರಿಪ್ ಇಪ್ಪ ಜೋಡ, ಆದ್ರೆ ಜಾರಿ ಬಿದ್ದರು. ನೋಡಿ, ಎರಡು ಹೊಳೆಲಿಯು, ಎರಡು ಹೊಳೆಲಿ ತೋಟ, ತೆಂಗಿನ ಮರ ಆಗಿ ನಡುವಿಗೆ ಹೊಳೆ ನೋಡಿ. ಹಾ, ಇದು ಇಲ್ಲಿ ಒಂದು ಒಳ್ಳೆ ಒಯ್ಲಿಪ್ಪ ಜಾಗೆ ನೋಡಿ. ಮೇಘದ ಕಾಮಗ ಹೆಂಗೆ ಕಾಣ್ತದೆ ನೋಡಿ. ಓ, ಸುಮಾರು ನೋಡಿಯಪ್ಪ, ತಲೆ ತಿರುಗುತ್ತಪ್ಪ. ಅಲ್ಲಿಂದ ಟರ್ನ್ ಆಗಿ ಹೋಯ್ತು ಅತ್ಲಾಗಿ ಹೊಳೆ. ಸಿದ್ದೇಶ ನೋಡಿ, ಓ, ಇಲ್ಲಿಂದ ಸಂಕದ ನಡುವಿಗೆ ಬರ್ತಾ ಇದ್ನ ಕೋಟೆಲ್ಲ ಹಾಕೊಂಡು. ಹೊತ್ತು ಸುಮಾರು ಆತ ಹಿಂಗ ಬಂದು ನೀರಿನ ಚಂದ ನೋಡ್ಲೆ ಬಂದದ್ದು. ನೋಡಿ, ಹೊಳೆ ಹೂ ಅತ್ಲಾಗಿ ಹಾಗೆ ಹೋಯ್ತು. ಇದು ಹೊಳೆಯ ಮೇಗಣ ಅಣೆಕಟ್ಟಿನ ಮೇಗೊಂದು ಕಾಲು ದಾರಿ. ಮೊನ್ನೆ ತೋರಿಸಿದ ಅಣೆಕಟ್ಟಿಂದ ಚೂರು ದೊಡ್ಡ ಅಣೆಕಟ್ಟು, ಅದರಲ್ಲಿ ಇಷ್ಟು ಮಾತ್ರ ಇತ್ತು. ಇದರ ಮೇಗೆ ಸಂಕದ ಇತ್ತು ಕಾಲು ದಾರಿ. ಇದರ ಮೇಗೆ ನೀರು ಬಂದು ಮಚ್ಚುತ್ತಾ ಇಪ್ಪ ಸೀನ್ ಸಿಕ್ಕಿರ್ ತೆಗತ್ತೆ. ಹಿಂಗೆ ಮಳೆ ಇದ್ದರೆ ಇನ್ನು ಎರಡು ದಿನದಲ್ಲಿ ಮಚ್ಚುಕು ನೀರು. ಸಿದ್ದೇಶ್ವರಾಮ್, ಹೆಂಗಾಯ್ತು?
ಫುಲ್ ಫಿಲ್ಮಿನ ಲುಕ್ ಆಯ್ತು.
ಸ್ಟೆಪ್ ಎಲ್ಲ ಜಾರ್ತು, ಜಾಗ್ರತೆ ಬೇಕು. ಮಳೆಕಾಲಲ್ಲಿ ಈಗ ಜನಸಂಚಾರ ಕಡಿಮೆ. ಗಣರಾಜಣ್ಣ, ಹರೇ ರಾಮ್.
ಹರೇ ರಾಮ್.
ಮತ್ತೆ?
ಗಣೇಶಣ್ಣ, ಭಾರಿ ಮಳೆ ಇಲ್ಲದ?
ಅಪ್ಪು.
ಹೆಂಗಿತ್ತು ಎಂಗಳ ಹೊಳೆ?
ಲಾರಿ ಲಾಯ್ಕಿದ್ದು.
ಎಂಗಳ ಹೊಳೆಯ ಕತೆ ಹೇಳಿದರೆ, ಮಳೆಗಾಲಲ್ಲಿ ಬೇಕಾದಷ್ಟು ನೀರಿದ್ದಿಲ್ಲ. ಬೇಸಗೆಯಲ್ಲಿ ಏನೂ ಇಲ್ಲ. ಇದು ಯಾವಾಗ? 3 ವರ್ಷ ಹಿಂದೆವರೆಗೆ. 3 ವರ್ಷ ಹಿಂದೆ ಎಂತ ಆತು ಹೇಳಿದರೆ, ನಮ್ಮ ನಬಾರ್ಡಿನ ಅಂಡರಲ್ಲಿ ನಮಗೊಂದು ಇದು ಅಣೆಕಟ್ಟುದೆ, ಮತ್ತೊಂದು ಫುಟ್ಪಾತ್ ಇದೆ.
ಫುಟ್ಪಾತ್, ಅದು ಆಚೆ ಜೋಡಿಂಗ ಹೋಪಲೆ.
ನಮ್ಮೂರಲ್ಲಿ ಬಳ್ಳಂಬೆಟ್ಟು ಹೇಳಿ ಒಂದು ದೇವಸ್ಥಾನ ಇದ್ದದ್ದು. ನಾವು ಮೊದಲಿಂದಲೂ ಇಲ್ಲಿ ದಾಟಿ, ನೀರು ದಾಟಿ ಹೋಗಿ ಹೊಂಡಿದ್ದೆವು.
ಅಪ್ಪು.
ಈಗ ದೇವಸ್ಥಾನಕ್ಕೆ ಹೋಪಲ್ಲಿ ಇಲ್ಲೇ ನಡ್ಕೊಂಡು ಹೋಗಿ ನಾವೇ ಹೋಪಲಾಗ್ತದೆ. ಅಂದ್ರೆ ಈ 3 ವರ್ಷ ಮೊದಲೆಲ್ಲ ಹೆಂಗೆ ಹೇಳಿದರೆ, ನಮಗೆ ಮಾರ್ಚ್ವರೆಗೆ ನೀರು. ಮಾರ್ಚ್ ಕಳೆದರೆ ನಮಗೆ ನೀರಿಲ್ಲ. ಮತ್ತೆ ಇದು ನಮ್ಮ ಜೀವನದಿ, ನಮಗೆ ಬೇರೆ ನೀರಿನ ಸೋರ್ಸ್ ಇಲ್ಲ ಇಲ್ಲಿ. ಹೊಳೆ ಕರೆಯಲ್ಲಿ ಅಪ್ಪಗ ನಮಗೆ ಕೆರೆ, ಬೋರು ಯಾವುದಕ್ಕೂ ನೀರು ಸಿಕ್ಕುತ್ತಿಲ್ಲ. ಬೋರೆಲ್ಲ ಹಾಕಿ ನಾವು ಫೈಲ್ ಆಗಿ ಇಪ್ಪ ಪೈಸೆ ಪೂರ ಕಳ್ಕೊಂಡದ್ದು. ಅದು ನಿಂಗಳ ಬೋರ್ವೆಲ್ ಮಿಷನ್ ಇಪ್ಪಳು ನಾವೊಂದು ಹಾಕಿದ್ದು, ನಿಂಗ ನೋಡಿದ್ವಿ. ಅಂದ್ರೆ ನೀರು ಬಪ್ಪ ಕ್ರಮ ಇಲ್ಲ.
ಧೂಳೇ ಬಪ್ಪದು.
ಅಪ್ಪು, ಧೂಳು ಬತ್ತು ಬೇಕಾಷ್ಟು. ಮತ್ತೆ ನೀರು ಬತ್ತು, 600-800 ಫೀಟ್ ಬೋರ್ ತಗ್ಗಿಸಿದ ಕಣ್ಣಿಲ್ಲಿ ಅಂದ್ರೆ ಅಜ್ಜ ಪೈಸೆ ಕೊಡುವಾಗ ನೀರು ಬಪ್ಪದಿದ್ದು.
ನೀರು ಅಪ್ಪು.
ಬೋರಿಲ್ಲಿ ಬತ್ತಿಲ್ಲ.
ಅಪ್ಪು.
3 ವರ್ಷ ಹಿಂದೆ ನಮಗಿದೊಂದು ದೊಡ್ಡ ವರದಾನ. ಅದರ ನಂತರ ಇಲ್ಲಿ ಊರಲ್ಲಿ ಯಾರಿಂಗುದೇ ಯಾವುದೇ ಸಮಸ್ಯೆ ಇಲ್ಲ.
ನೀರಿಗೆ ತತ್ತರ
ಈಗ ಹೆಂಗೆ ಹೇಳಿದರೆ, ಈಗ ಇಂದಿದ್ರಲ್ಲಿ ಫುಲ್ ಇಲ್ಲ ನೀರು. ಬೇಸಗೆಲ್ಲಿ ನಿಂಗ ಬಂದರೆ ಫುಲ್ಲು.
ಬೇಸಗೆಯಲ್ಲಿ ನಿಂಗೆ ಹಿಂಗೆ ಕಾಲು ತೊಳೋಲಕ್ಕು ನಿಂದಲಿಂದಲೇ.
ಸರಿ.
ಅಷ್ಟು ನೀರಿಕ್ಕು. ಸಾಮಾನ್ಯ ಒಂದು ಮಾರ್ಚ್ ಏಪ್ರಿಲ್ ವರೆಗೆ. ಮೇ ತಿಂಗಳಲ್ಲಿ ನೀರು ಡೌನ್ ಆಗುತ್ತಾ ಹೋಗ್ತದೆ. ಹೋದರೆ ನಂತರ ನಾವು ಒಂದು ಮೇ ಎಂಡಿಂಗ್ ಅಪ್ಪಾಗ ಈ ವರ್ಷ ಒಂದು ಮೂರು ಹಲಗೆಯಷ್ಟು ನೀರು ಬಿಟ್ಟಿದೆ. ಮೂರು ಹಲಗೆ ಎಷ್ಟು ಹೇಳಿದ್ರೆ ಇದು ಎಲ್ಲ ಅಣೆಕಟ್ಟಿನಂಗಲ್ಲ. ಎಲ್ಲ ಅಣೆಕಟ್ಟಿಲಿ ಹಿಂಗೆ ಸುತ್ತ ಹಲಗೆ ಹಾಕಿ, ಎರಡು ಹಲಗೆ ಹಾಕಿ ಮಣ್ಣು ತುಂಬಿಸೋದು.
ಅಪ್ಪು.
ಇದರಲ್ಲಿ ಹಿಂಗೆ ಅಡ್ಡ ಅಡ್ಡ ನಮ್ಮ ಹಳೆ ಪತ್ತಾಯದ ಹಲಗೆ ಇಳಿಸುವಂಗೆ ಅದರಲ್ಲಿ ಒಂದು ಗ್ರೂ ಇದ್ದು ಅದರಲ್ಲಿ ಹಾಕಿ ಫೈಬರ್ ಹಲಗೆ ಇಳಿಸುವುದು.
ಇಳಿಸೋದು.
ಹಾಗೆ ಎಂಗಳ ಊರಿನವಕ್ಕೀಗ ನೀರಿಂಗೆ ಯಾವುದೇ ತೊಂದರೆ ಇಲ್ಲ. ಎಂಗಳ ಊರು ಹೇಳಿ ಅಲ್ಲ, ಸಾಮಾನ್ಯ 1 ಕಿಲೋಮೀಟರ್ ನಿಂಗ ಕಾಡಮನೆಯಿಂದ ಇತ್ಲಾಗಿ ಬಪ್ಪಾಗ ಅದೆಲ್ಲ ಈಗ ಜಲಮಟ್ಟ ನೋಡಿದರೆ ಸುಮಾರು ಎತ್ತರವೇ ಅದು. ಆದರೆ ಅವಕ್ಕೆಲ್ಲ ಇದರ ನೀರಿನ ಪ್ರಯೋಜನ ಇದ್ದು ಹೊರತು ಕಾರಣ ಹಿಂಗಾಗಿ ಎಂತ ಹೇಳಿದ್ರೆ ಇದು ತಗ್ಗಲ್ಲದ. ನಾವಿಲ್ಲಿಂದ ನೀರು ಎಳುವಾಗ ಎತ್ತರದ ನೀರು ಇತ್ಲಾಗಿ ಬಪ್ಪಲೇ ಬೇಕಿದ.
ಅಪ್ಪು.
ಅಮ್ಮ ಈಗ ಅಲ್ಲಿಂದ ಇತ್ಲಾಗಿ ಬಪ್ಪಲೇ ಇಡಿಯ. ಇದು ಎಲ್ಲಿ ನೋಡಿದರೂ ನೀರು ಹೇಳಿ ಔತಿಲ್ಲಿ. ಅಮ್ಮ ಇತ್ಲಾಗಿ ನೀರು ಬಪ್ಪ ಅಗತ್ಯ ಇಲ್ಲ.
ಅಪ್ಪು.
ಹಂಗೆ ಅವರ ನೀರು ಅಲ್ಲೇ ಒಳಿತು.
ಅಪ್ಪು.
ಹಂಗೆ ಅವಕ್ಕೆ ಅದು ಆ ರೀತಿ ಒಂದು ಪ್ರಯೋಜನ ಕೊಡ್ತು ದೂರ ಇಕ್ಕವಕ್ಕೆ. ಮತ್ತೆ ಇದರಲ್ಲಿ ಒಂದು ನವೆಂಬರಿಂದಲೇ ನೀರು ಎರ್ಕಿ ಫುಲ್ ಆದರೆ ನೀರು ಆರ್ಲೆ ಶುರು ಅಪ್ಪದು ಮಾರ್ಚಿನ ನಂತರ. ಅಂಬಾಗ ಅಷ್ಟು ಸಮಯ ಈ ಭೂಮಿ ಇಡೀ ಬೊದಲಿತ್ತು.
ಅಪ್ಪು.
ನಂತರ ನೀರು ಆರುವುದು ವಾಪಸ್ ಹೊರತಾಗಿ ನಮಗೆ ರಿಟರ್ನ್ ಬತ್ತು ಇಲ್ಲಿಗೆ. ಹಾಗಾಗಿ ಇದರಲ್ಲಿ ನೀರು ಆರುವುದು ಹೇಳಿ ಇಷ್ಟರವರೆಗೆ ಆಯ್ದೇ ಇಲ್ಲ. 100 ವರ್ಷದ ನಂತರ, ಈಗ 3 ವರ್ಷ ಹಿಂದೆ ಇದು ಕಟ್ಟಲೆ ಶುರುವಾದ್ದು. ಅದರಿಂದ ಮೊದಲು ನಮಗೆ ಸಾಮಾನ್ಯ ಮಾರ್ಚಿಂಗ್ವರೆಗೆ ನೀರು. ಅದು ಕಳೆದರೆ ಮತ್ತೆ ಜಂಬರಕ್ಕೆ ಹೋಗದೇ ಕೆಲಸ. ಮತ್ತೆ ಮನೇಲಿ ಎಂತ ಕೆಲಸ ಇಲ್ಲ. ನಾವಂದ್ರೆ ರಬ್ಬರ್ ಟ್ಯಾಪಿಂಗ್ ಎಲ್ಲ ಇತ್ತು. ಅದರೆಲ್ಲ ಮಾರ್ಚಿನ ನಂತರ ನಿಲ್ಲಿಸುವುದು. ಕಾರಣ ಅಂತ ಹೇಳಿದ್ರೆ ಅದರ ಶೀಟ್ ಮಾಡ್ಲಿಕ್ಕೆ ಕೂಡ ನೀರಿಲ್ಲ ನಮಗೆ.
ಅಪ್ಪು.
ಹಾಗೆ ಪರಿಸ್ಥಿತಿ ಇತ್ತು.
ಅಪ್ಪು.
ಈಗ ನೀರಿಂಗೆ ಯಾವುದೇ ತೊಂದರೆ ಇಲ್ಲ. ಈಗ ನೋಡ್ಲೆ ಇದು ನಿಂಗೆ ಈಗ ಅಂದ್ರೆ ಅತ್ತಾಗಿ ವಿಡಿಯೋ ತಿರುಗಿಸಿದ್ರೆ ಆ ಮಳೆಯ ಚಂದ ನೋಡಿ. ಮೇಘ ಹೊಳೆ ಇದೆ, ಮಳೆ ಇದೆ. ಬತ್ತದ ಜನಾಂಗ ಎಲ್ಲಿಂದೆಲ್ಲ ಬತ್ತ ಹೇಳಿ ಗೊತ್ತಿಲ್ಲ. ಇದು ಇದರ ಒಂದು ಹೊಡೆ ಕುದುಪಂಗುರಿ ಹೇಳಿ ಹೆಸರು, ಒಂದು ಹೊಡೆ ನೆಕ್ಕರೆಕಳಯ. ನಮ್ಮ ಇದಕ್ಕೆ ಕುದುಪಂಗುರಿ ಇದು ಬ್ರಿಡ್ಜ್ ಹೇಳಿ ಹೆಸರೀಗ. ಅಮ್ಮ ಇದರ ಕೇಳಿಕೊಂಡು ಈಗೆಲ್ಲ ಈ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ನಾಲ್ಕು ಜನ ಬಂದು ಒಂದು ಫೋಟೋ ತೆಗೆದೆಲ್ಲ ಹಾಕಿ ಎಲ್ಲರೂ ಬಂದು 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 ಬೇಸಗೆಯಲ್ಲಿ ಇದರಲ್ಲಿ ಬಂದು ನೀರಲ್ಲಿ ಆಟ ಆಡುವುದೇ. ನಿಜವಾಗಿ ಇಲ್ಲಿ ನಬಾರ್ಡಿನವು ಬೋರ್ಡ್ ಹಾಕಿದ್ದೆವು, ಮೈನರ್ ಇರಿಗೇಷನ್ನವು ಬೋರ್ಡ್ ಹಾಕಿದ್ದೆವು, ನೀರಿಂಗೆ ಇಳಿಯುವಲ್ಲ ಆಗಾಳಿ. ಆದರೂ ಜನಾಂಗ ಹೇಳಿದ್ದು ಕೇಳ್ತಾ ಇಲ್ಲ. ಯಾವಾಗಲೂ ಬಂದು ನೀರಲ್ಲಿ ಹಾರಿಕೊಂಡು ಇರ್ತಾರೆ. ಇವಾಗ ವರ್ಷದಲ್ಲಿ ಒಂದು ಎರಡು ಮೂರು ಸರ್ತಿ ಫುಲ್ ನೀರಾಗಿ ಇದರ ಈ ಕೆಳಾಣ, ನಾವು ನಿಂತ ಬ್ರಿಡ್ಜ್ ಅಲ್ಲ, ಇದು ನಡವ ಬ್ರಿಡ್ಜ್. ಕೆಳ ನಾವು ಹಲಗೆ ಹಾಕಲೆಲ್ಲ ಹೋಪಲ್ ಒಂದು ಸಂಕದಂಗಿದ್ದೀವಿ. ಅದರ ದಾಂಟಿ ಅದರ ಮೇಲೊಂದು 1 ಕೋಲು, 1.5 ಕೋಲು, 2 ಕೋಲು ನೀರೆಲ್ಲ ಬಪ್ಪದಿತ್ತು. ಆ ದಿನ ನಾವು ಬರೇಕೆ ಅದರ ಚಂದ ನೋಡಕ್ಕೆ. ಅದಿಲ್ಲದಿದ್ದರೆ ಅಣೆಕಟ್ಟು ನಾವು ಕಟ್ಟಿದ ಹಲಗೆ ಫುಲ್ ಕಂಪ್ಲೀಟ್ ಮೇಲೆವರೆಗೆ ಹಲಗೆ ಹಾಕಿ ಬಂದ್ ಮಾಡಿದ ದಿನ ನಾವು ಬರೇಕು. ಅಷ್ಟಪ್ಪಾಗ ನಮಗೆ ದೊಡ್ಡ ದೊಡ್ಡ ಒಂದೊಂದು ಮೀಟರ್ ಉದ್ದದ ಮೀನುಗಳುದೆ ಎಲ್ಲ. ಕಾರಣ ಎಂತ ಹೇಳಿದ್ರೆ, ಈಗ 3 ವರ್ಷದಿಂದ ಇಲ್ಲಿ ನೀರು ಆರದ ಕಾರಣ. ಮೊದಲೆಲ್ಲ ಇಷ್ಟಿಷ್ಟೇ ಇಪ್ಪ ಮೀನುಗಳೆಲ್ಲ. ಅಷ್ಟಪ್ಪಳೆ ಹಿಡಿದು ಮುಗ್ಕೊಂಡಿತ್ತು. ನೀರು ಆರುವಾಗ ಒಂದು ಸತ್ತು ಹೋಗ್ತವು, ಇಲ್ಲದ್ರೆ ತಿಂದು ಹಿಡ್ಕೊಂಡು ಹೋಗ್ತವು.
ಈಗ ಅವಕ್ಕೂ ಬದುಕಲು.
ಈಗ ಅವು ಹಂಗಲ್ಲ, ವರ್ಷ ವರ್ಷದಿಂದ ವರ್ಷಕ್ಕೆ ಬೆಳೆದು ದೊಡ್ಡ ದೊಡ್ಡ ಆಗಿ ಸಾಮಾನ್ಯ ನಮ್ಮ ಅರ್ಧ ಸೈಜ್ ಇದ್ದವು ಒಂದೊಂದು ಮೀನುಗಳು. ಹಂಗಿಪ್ಪ ಮೀನುಗಳೆಲ್ಲ
ನೋಡ್ಲಿಕ್ಕೆ.
ಮತ್ತೆ ತುಂಬಾ ಜನ ಬರ್ತವೆ. ಇದು ಈಗ ಮಳೆಗಾಲದಲ್ಲಿ ಕೆಲಸ ಎಂತ ಇಲ್ಲದೆ ಇಪ್ಪಾಗ ಬಂದು ತೆಂಗಿನಕಾಯಿ ಹಿಡಿಯೋದು, ಹಿಂಗಿಪ್ಪ ಎಲ್ಲ ಕೆಲಸ.
ಇವು ಈಗ ತೆಂಗಿನಕಾಯಿ ಹಿಡಿಯಲೇ ಬಂದದ್ದು ಇದು ನೋಡಿ.
ಇವು ಈಸ್ಟ್ ಚಾಳಿ ನಮ್ಮ ಊರಿನವರು. ಅವು ಇಲ್ಲಿ ನಮಗೆ
ಅವು ತೆಂಗಿನಕಾಯಿ ಹೇಗೆ ಹಿಡಿಯೋದಲ್ಲಿ ನೋಡುವ ಈಗ.
ತೆಂಗಿನಕಾಯಿ ಹಿಡಿಯುವಲ್ಲ, ಕೊಕ್ಕೆ ಎಲ್ಲ ತಕೊಂಡು ಬಂದವು. ಈಗ ಊಟ ಎಲ್ಲ ಆಗಿ ಒಂದು ಲಂಚ್ ಬ್ರೇಕ್ ಎಲ್ಲ ಆಗಿಕ್ಕಿ.
ಇನ್ನು ಕತ್ತಲವರೆಗೆ ತೆಂಗಿನಕಾಯಿ ಹಿಡಿಯುದು.
ಕತ್ತಲವರೆಗೆ ತೆಂಗಿನಕಾಯಿ ಹಿಡಿಯುದು.
ಒಂದು ದಿನದಲ್ಲಿ ಎಷ್ಟು ತೆಂಗಿನಕಾಯಿ ಹಿಡಿಯುದು?
ಇದರಲ್ಲಿ ಅದೊಂದು ವಿಷಯ ಇದ್ದು, ಇದು ಅಲ್ಲಲ್ಲಿ ಹಿಡಿತವೆ ಇದು. ಇದೆಂತ ಹೇಳಿದರೆ ಈಗ ಬಂದ ನೀರಿಲ್ಲಿ.
ಮೇಘಕ್ಕೆ ಸಿಕ್ಕದ್ದದು ಬಕ್ಕಷ್ಟೇ.
ಮೇಘಂಗೆ ಸಿಕ್ಕದ್ದು ನಮಗೆ ಬತ್ತು. ಇಲ್ಲಿಂದ ಈಗ ನಮ್ಮ ತೋಟದ ಹತ್ತಿರ ಒಂದು ಜಾಗ ಇದ್ದು.
ಹಿಡಿಯೋ ಜಾಗ.
ಹೀಗೆ ಟರ್ನ್ ಅಪ್ಪ ಜಾಗ. ಟರ್ನ್ ಅಪ್ ಅಲ್ಲಿ ಕರಾಗೆ ಬತ್ತು. ಕರಾಗೆ ಬಪ್ಪಾಗ ಅಲ್ಲೇ ಹಿಡಿತಾ ಇಕ್ಕಿ ಈಗ.
ಓದಲ್ಲಿ ಒಂದು ಹೋಗ್ತಾ ಇದ್ದದ್ದು ಅದು.
ಹಾಗೆ ಕಾಣ್ತಾ ಇರ್ತಿತ್ತು.
ಅದ ಓಲ್ಲಿ ಒಂದು ತೆಂಗಿನಕಾಯಿ ಹೋಗ್ತಾ ಇದ್ದು.
ಸಾಧಾರಣ ಕಿಲೋಮೀಟರ್ಗೆ ಒಂದು ಎರಡು ದಿಕ್ಕು ಹಿಡಿಯೋ ಇರ್ತವೆ.
ಅಪ್ಪು.
ಹಂಗಪ್ಪಾಗ ರಜಾ ಅಂತೂ ನಿಂದವಕ್ಕೆ ಯಾರಿಂಗು ತೊಂದರೆ ಆಗ್ತಿಲ್ಲ. ಇಡೀ ದಿನ ನಿಂದ ಒಂದು 100-150 ಕಾಯಿ ತಕೊಂಡು ಹೋಗ್ತವೆ.
ಅಪ್ಪು, 10 ರೂಪಾಯಿಗೆ 1,500 ಆತದೆ.
ಆತಂದೆ. ಹಾಗೆ ಮಾಡ್ತಾ ಇರ್ತವೆ.
ತೆಂಗಿನಕಾಯಿ ಹೋಗುತ್ತೆ ಎಷ್ಟು ಬಂದಿದೆ, ಅಯ್ಯೋ ದೇವ. ಈ ಕಡೆಯಲ್ಲಿ ತೋಟ. ಸ್ಟೆಪ್ ಇದ್ದು ಇಳಿಯವಲೆ. ನೋಡಿ, ಓ, ಅಲ್ಲಿ ಒಂದು ತೆಂಗಿನಕಾಯಿ ಹಿಡಿತಾ ಇದ್ದು ಮನುಷ್ಯ. ಅದಕ್ಕೆ ಎಷ್ಟು ತೆಂಗಿನಕಾಯಿ ಹಿಡಿಯೋದು ಹೆಂಗೇಳಿ ನೋಡುವ.